ಪ್ರಭು ಯೇಸುಕ್ರಿಸ್ತನು ನಿನ್ನನ್ನು ನೋಡಿ ಹೇಳುತ್ತಿರುವ ಮಾತುಗಳು: ನನ್ನ ಬಳಿ ಬಂದುಬಿಡು. ನಾನು ನಿನಗೆ ಜಾತಿ ಮತವನ್ನು ಹಿಂಬಾಲಿಸಲು ಹೇಳಲಿಲ್ಲ, ಮಹಾನ್ ಗಣ್ಯ ವ್ಯಕ್ತಿಗಳನ್ನು ಹಿಂಬಾಲಿಸಲು ಹೇಳಲಿಲ್ಲ, ನನ್ನನ್ನು ಹಿಂಬಾಲಿಸಲು ಹೇಳಿದೆ. ನನ್ನ ರೀತಿ ಬದಲಾಗಲು ಹೇಳಿದೆ, ನನಗಾಗಿ ಬಾಳಲು ಹೇಳಿದೆ. ನೀನು ನಿನಗಾಗಿಯೇ ಬಾಳುತ್ತಿರುವೆ. ಇತರರ ಜೀವನದಲ್ಲಿ ರುಚಿ ಸೇರಿಸಲು ನಿನ್ನನ್ನು ಉಪ್ಪಾಗಿ ಬಾಳಲು ಹೇಳಿದೆ. ನೀನು ರುಚಿ ಕಳೆದುಕೊಂಡ ಜೀವನವನ್ನು ಜೀವಿಸಿ ಸಾರವಿಲ್ಲದವನಾಗಿ ಇರುವೆ. ನಿನ್ನನ್ನು ಇರುಳಿನ ಪಾಪದಲ್ಲಿ ಕತ್ತಲಾಗಿ ಅನೇಕ ತೊಂದರೆಗಳನ್ನು ಅನುಭವಿಸುವ ಮನುಷ್ಯರ ಮಧ್ಯದಲ್ಲಿ ಮಿಂಚಿನ ರೀತಿ ಬೆಳಕು ಚುಮ್ಮಲು ನಿನ್ನನ್ನು ಕರೆದೆ. ಆದರೆ ನೀನು ಲೌಕಿಕ ಸುಖಗಳಲ್ಲಿ ಮುಳುಗಿ ಜೀವ ಇಲ್ಲದವನಾಗಿರುವೆ. ನಿನ್ನಿಂದ ನನಗೆ ಏನು ಉಪಯೋಗವಿಲ್ಲ, ಬೇಡ ನೀನು ಎಂದು ನಿನ್ನನ್ನು ದೂರ ತಳ್ಳಲು ಒಂದು ಗಳಿಗೆಯೂ ನಾನು ಬಯಸಲಿಲ್ಲ. ಮಗನಾಗಿ ಮಗಳಾಗಿ ಮತ್ತೆ ಹುಟ್ಟುವುದಿಲ್ಲವೋ? ಶಿಷ್ಯನಾಗಿ ನನ್ನ ಹಿಂದೆ ಬರುವುದಿಲ್ಲವೋ? ಸ್ನೇಹಿತನಾಗಿ ನನ್ನ ಇಷ್ಟವನ್ನು ಮಾಡುವುದಿಲ್ಲವೋ ಎಂದು ನಾನು ಕಾಯ್ದುಕೊಂಡಿರುವೆ. ನನ್ನ ಕೃಪೆ ಹೊಂದಲು ಇಡೀ ಜಗತ್ತೇ ಕಾಯುತ್ತಿದೆ. ನಾನು ನಿನ್ನ ಸಂಬಂಧವನ್ನು ಪಡೆಯಲು ನಿನಗಾಗಿ ಕಾಯುತ್ತಿರುವೆ. ಬೇಡವೇ ಬೇಡ ಈ ಫಲ ಕೊಡದ ಅತಿ ಮರ, ಕಡಿದು ಬಿಡು, ಮತ್ತೊಂದನ್ನು ನೆಟ್ಟು ಬಿಡು ಎಂದು ಅವಸರ ತೋರಲು ನನ್ನ ಮನಸ್ಸು ಯಾಕೋ ನಿರಾಕರಿಸುತ್ತದೆ. ಯಾಕೆ ಗೊತ್ತಾ? ಶಾಶ್ವತ ಪ್ರೇಮದಿಂದ ನಿನ್ನನ್ನು ಪ್ರೀತಿಸಿಬಿಟ್ಟೆ. ನಿನ್ನ ತಾಯಿಯ ಗರ್ಭದಲ್ಲಿ ರೂಪುಗೊಳ್ಳುವಾಗಲೇ ನಿನ್ನನ್ನು ಕಂಡುಕೊಂಡೆ, ಪ್ರೀತಿಸಿಬಿಟ್ಟೆ ನಿನ್ನನ್ನು, ಮರೆಯಲು ಆಗುತ್ತಿಲ್ಲ ನಿನ್ನನ್ನು, ನಿನಗಾಗಿ ಕೊಟ್ಟು ಬಿಟ್ಟೆ ನನ್ನನ್ನು. ಬಂದು ಬಿಡುವುದಿಲ್ಲವೇ, ನಿನ್ನ ಹೃದಯವನ್ನು ಕೊಡುವುದಿಲ್ಲವೇ ಎಂದು ಕಾತುರದಿಂದ ಕಾಯುತ್ತಿದ್ದೇನೆ. ನಾನು ತಾಮತಿಸುವ ಪ್ರತಿ ನಿಮಿಷವೂ ನೀನು ದೂರ ಹೋಗುತ್ತಿರುವೆ. ನನ್ನನ್ನು ಬಿಟ್ಟು ದೂರ ಹೋದ ಅನೇಕ ಜನರ ಗುಂಪು ನನ್ನ ಬಳಿ ತಿರುಗಿ ಬರಲೇ ಇಲ್ಲ. ಅದು ನಿನಗೆ ಗೊತ್ತೇ? ದೂರ ಹೋಗಬೇಡ ನನ್ನ ಬಿಟ್ಟು, ಅಗಲಿ ಹೋಗಬೇಡ ನನ್ನ ಪ್ರೀತಿ ಬಿಟ್ಟು, ಈಗಲೇ ಬಂದು ಬಿಡು, ನಿನ್ನ ಹೃದಯವನ್ನು ನನ್ನ ಬಳಿ ತಂದು ಬಿಡು ಎಂದು ಪ್ರೀತಿಯಿಂದಲೂ ಮತ್ತು ನಿರೀಕ್ಷೆಯಿಂದಲೂ ಎದುರು ನೋಡುತ್ತಿರುವ ಪ್ರಭು ಯೇಸುಕ್ರಿಸ್ತನು.